ಇದೀಗ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಮತ್ತೆ ಒಂದಾಗಿದ್ದಾರೆ. ಇದೀಗ ಸಿಂಪಲ್ ಆಗಿ ಮದುವೆ ಆಗಿ ಡಿವೋರ್ಸ್ ಆಗಿರುವುದನ್ನೆಲ್ಲ ಮರೆತು ಇದೀಗ ಮತ್ತೆ ಒಂದಾಗಿ ಮತ್ತೆ ಚಂದನ್ ಮನೆಗೆ ಬಂದಿದ್ದಾರೆ ನಿವೇದಿತಾ ಗೌಡ. ಬನ್ನಿ, ಇದು ಈ ಸುದ್ದಿಯನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅಂದ್ರೆ ಅವರ ಅಭಿಮಾನಿಗಳಿಗೆ ಬಹಳ ಅಚ್ಚುಮೆಚ್ಚು. ಯಾಕೆಂದ್ರೆ ಇವರಿಬ್ಬರ ಒಂದು ಮುಗ್ಧತೆ, ಇವರಿಬ್ಬರ ಒಂದು ನಡೆ ನುಡಿ ಎಲ್ಲರಿಗೂ ಕೂಡ ಇಷ್ಟ ಆಗಿತ್ತು ವೀಕ್ಷಕರೇ. ಸೊ ಸದ್ಯದಲ್ಲಿ ಚಂದನ್ ಶೆಟ್ಟಿ ಅವರು ದೊಡ್ಡ ಮಟ್ಟದ ಒಂದು ಚಿತ್ರವನ್ನ ತಾನೇ ನಿರ್ದೇಶನವನ್ನ ಮಾಡಿದ್ರು. ಸೊ ಇದಕ್ಕೆ ನಿವೇದಿತಾ ಗೌಡ ಅವರು ಕೂಡ ಸಾಥ್ ಕೊಟ್ಟಿದ್ರು. ಸದ್ಯ ಎಲ್ಲ ಒಂದ್ ಕಡೆ ಇವರು 5 ವರ್ಷ ಜೀವನವನ್ನು ಅನೋನ್ಯವಾಗಿ ಸಾಗಿಸಿದ್ರು ಕೂಡ ಎಲ್ಲೋ ಒಂದ್ ಕಡೆ ಕಪ್ಪು ಚುಕ್ಕಿ ಹಾಗೆ ಇವರ ಒಂದು ಜೀವನದಲ್ಲಿ, ಇವರ ಸಂಸಾರದಲ್ಲಿ ಇತ್ತ ಅನ್ನುವ ಅನುಮಾನ ಕೂಡ ಇತ್ತು. ಯಾಕಪ್ಪ ಅಂದ್ರೆ ಇವರಿಬ್ಬರು ಅನೋನ್ಯವಾಗಿ ಎಷ್ಟು ಖುಷಿಯಾಗಿ ಜೀವನವನ್ನ ನಡೆಸ್ತಾ ಇದ್ರು. ಆದ್ರೆ ದಿಢೀರೆಂದು ಡಿವೋರ್ಸ್ ಒಂದು ಹೆಸರನ್ನ ಕೇಳಿದ ತಕ್ಷಣ ಅವರ ಅಭಿಮಾನಿಗಳೇ ಶಾಕ್ ಆಗಿದ್ದಾರೆ ವೀಕ್ಷಕರೇ, ಹಾಗೂ ಮಾಧ್ಯಮಿಕರೇ ಶಾಕ್ ಆಗಿದ್ದಾರೆ. ಯಾಕಪ್ಪ ಅಂದ್ರೆ ದಿಢೀರೆಂದು ಮಾಧ್ಯಮದ ಕಣ್ಣಿಗೆ ತಪ್ಪಿಸಿಕೊಂಡು ಹಾಗೆ ಯಾವುದೇ ಒಂದು ವಿಚಾರ ಸುದ್ದಿ ಇಲ್ಲದೆ ಇವರ ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆಯನ್ನ ಪಡ್ಕೊಂಡು ಡಿವೋರ್ಸ್ ಅನ್ನ ಹಾಗಿದ್ರು. ಸೊ ಡಿವೋರ್ಸ್ ಕೊಡುವ ಮುನ್ನ ಇವರು ಕೈ ಕೈ ಹಿಡ್ಕೊಂಡು ಬಂದಿದ್ದು, ಕೈ ಕೈ ಹಿಡ್ಕೊಂಡೇ ಹೋಗಿದ್ದಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಭಾರಿ ಒಂದು ಚರ್ಚೆಗೆ ಗ್ರಾಸವಾಗಿತ್ತು ವೀಕ್ಷಕರೇ ಇವರ ವಿಚಾರ. ಕೊನೆಗೂ ಇವರು ಕ್ಲಾರಿಟಿಯನ್ನ ಕೊಟ್ಟಿದ್ದು ಉಂಟು. ಆದರೆ ಇವರಿಬ್ಬರನ್ನ ನೋಡಿ ಅನೇಕ ಜನರು ಬೇಸರವನ್ನ ಪಡೆದುಕೊಂಡಿದ್ದಾರೆ. ಯಾಕಪ್ಪ ಅಂದ್ರೆ, ಯಾಕೆ ಪಡ್ಕೊಂಡ್ರು ಅಂದ್ರೆ ಬೇಸರವನ್ನ ಅಂದ್ರೆ, ಇವರಿಬ್ಬರು ಅಷ್ಟು ಚೆನ್ನಾಗಿದ್ರು. ಅವರ ನಿವೇದಿತಾ ಗೌಡ ಅವರ ಆಕ್ಟಿಂಗ್ ತುಂಬಾನೇ ಇಷ್ಟ ಆಗಿತ್ತು. ನಿವೇದಿತಾ ಗೌಡ ಅವರು ಮುಗ್ಧ ಮಾತುಗಳಿಗೆ ಮನಸೋತವರೇ ಇಲ್ಲ. ಆದ್ರೆ ಚಂದನ್ ಶೆಟ್ಟಿ ಅವರು ಉತ್ತಮ ಸಿಂಗರ್ ಕೂಡ ಹೌದು, ಅವರ ಹಾಡುಗಳನ್ನ ಕೇಳಿದವರೇ ಇಲ್ಲ. ಆದ್ರೆ ಇವರಿಬ್ಬರು ಕೂಡ ಸೂಪರ್ ಜೋಡಿ ಅಂತಾನೆ ಅನ್ಕೊಂಡಿದ್ರು. ಆದ್ರೆ ಇವರಿಬ್ಬರು ಯಾಕೆ ಈ ತರ ಆದ್ರು ಅನ್ನೋದು ಅನೇಕ ಅಭಿಮಾನಿಗಳು ಬೇಸರವನ್ನ ಮಾಡ್ಕೊಂಡುಂಟು. ಆದರೆ ಇವತ್ತು ಎಲ್ಲವನ್ನ ಮರೆತುಕೊಂಡು ದೇವರ ಆಶೀರ್ವಾದ ಅಂತೆ ಅಭಿಮಾನಿಗಳು ಎಷ್ಟು ದೇವರನ್ನ ಬೇಡ್ಕೊಂಡ್ರೋ ಗೊತ್ತಿಲ್ಲ ವೀಕ್ಷಕರೇ. ಆದರೆ ಮತ್ತೆ ಮುನ್ಸನ್ನ ಮರೆತುಕೊಂಡು ಮತ್ತೆ ಒಂದಾಗಿದ್ದಾರೆ ಚಂದನ್ ಶೆಟ್ಟಿ ನಿವೇದಿತಾ ಗೌಡ. ಮತ್ತೆ ಇದೀಗ ಚಂದನ್ ಶೆಟ್ಟಿಯ ಮನೆಗೆ ನಿವೇದಿತಾ ಗೌಡ ಬಂದಿದ್ದಾರೆ. ಸೊ ಇದು ಎಲ್ಲ ಒಂದ್ ಕಡೆ ಖುಷಿಯಾಗಿದೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ವಿಚಾರವನ್ನ ನೀವು ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.